ತಾಯಿ ನಿನ್ನ ಮರೆತರು, ತಂದೆ ನಿನ್ನ ತೊರೆದರು, ಯೇಸು ನಿನ್ನೆಂದಿಗೂ ತೊರೆಯುವುದಿಲ್ಲ. ನಾವು ಇನ್ನೂ ಪಾಪಿಗಳಾಗಿದ್ದಾಗಲೇ ಆತನು ನಮ್ಮನ್ನು ಹೆಸರಿಡಿದು ಕರೆದಿದ್ದಾನೆ. ತಾಯಿ ಗರ್ಭದಲ್ಲಿದ್ದಾಗಲೇ ಆತನು ತಪ್ಪು ಹುಡುಕುವನಲ್ಲ. ಪೂರ್ವ ಪಶ್ಚಿಮ ಎಷ್ಟು ದೂರವಷ್ಟು ದೂರವು ನಮ್ಮ ಪಾಪಗಳನ್ನು ತೊಳೆದಿದ್ದಾನೆ ದೇವರು. ಇವತ್ತು ನಾವೆಷ್ಟು ಧನ್ಯರಾಗಿದ್ದೇವೆ. ಹಾಗೆ ಪಾಪಿಗಳಾಗಿ ಸತ್ತು ಹೋಗಿದ್ದರೆ ನಮಗೆ ತೀರ್ಮಾನ ನರಕವಾಗಿರುತ್ತಿತ್ತು. ಆ ನರಕದಿಂದ ದೇವರು ನಮ್ಮನ್ನು ತಪ್ಪಿಸಿದ್ದಾನೆ. ಹಲ್ಲೆಲೂಯ. ಹೇಳ್ರಿ, ಇವತ್ತು ನಾನು ಧನ್ಯಳು, ನನ್ನ ಪಾಪವು ಕ್ಷಮಿಸಲ್ಪಟ್ಟಿದೆ, ನಾನು ಯೇಸು ಕ್ರಿಸ್ತನ ಮಗಳಾಗಿದ್ದಾನೆ. ಆಮೇನ್. ಯೇಸಯ್ಯ, ನಿನಗೆ ಸ್ತೋತ್ರವಾಗಲಿ. ದೇವರೇ, ನಾನು ನಿನ್ನನ್ನು ಪ್ರೀತಿ ಮಾಡುತ್ತೇನೆ. ಆಮೇನ್. ಹಲ್ಲೆಲೂಯ. ಪಾಪವ ನೀಗಿಸಲು, ಶಾಪವ ನೀಗಿಸಲು ಈ ಲೋಕ ಬಂದಾನಯ್ಯ. ಶಿಲು ಪರಲೋಕ ತೆರೆಯಲು ಶಿಲುಬೆಯ ಹೊತ್ತಾನಯ್ಯ. ಪಾಪವ ನೀಗಿಸಲು, ಶಾಪವ ನೀಗಿಸಲು ಈ ಲೋಕ ಬಂದಾನಯ್ಯ. ಮನುಷ್ಯರನ್ನು ತಿಳಿಸಲು, ಪರಲೋಕ ತೆರೆಯಲು ಶಿಲುಬೆಯ ಹೊತ್ತಾನಯ್ಯ. ಕಣ್ಣೀರನ್ನು ಒರೆಸಿದಾನಯ್ಯ, ಸಂತೋಷವ ತಂದಾನಯ್ಯ. ಕಣ್ಣೀರನ್ನು ಒರೆಸಿದಾನಯ್ಯ, ಸಂತೋಷವ ತಂದಾನಯ್ಯ. ನನ್ನ ಯೇಸುವು, ನನ್ನ ಯೇಸುವು, ನನ್ನ ಯೇಸುವು, ನನ್ನ ಯೇಸುವು, ನನ್ನ ಯೇಸುವು, ನನ್ನ ಯೇಸುವು, ನನ್ನ ಯೇಸುವು. ಬಂಗಾರವ ಕೇಳಲಿಲ್ಲ, ವೈಡೂರ್ಯವ ಕೇಳಲಿಲ್ಲ, ಹೃದಯವನ್ನೇ ಕೇಳಿದಾನಮ್ಮ. ಆಸ್ತಿಯನ್ನು ಪದವಿಯನ್ನು ಕೇಳಲಿಲ್ಲ, ಹೃದಯವನ್ನೇ ಕೇಳಿದಾನಯ್ಯ. ಬಂಗಾರವ ಕೇಳಲಿಲ್ಲ, ವೈಡೂರ್ಯವ, ಹೃದಯವನ್ನೇ ಕೇಳಿ. ಆಸ್ತಿಯನ್ನು ಕೇಳಲಿಲ್ಲ, ಪದವಿಯನ್ನು ಕೇಳಲಿಲ್ಲ,
ಹೃದಯವನ್ನೇ ಕೇಳಿದಾನಯ್ಯ.
ನಾ ಹುಡುಕಿ ಹೋಗಲಿಲ್ಲ, ನನ್ನ ಹುಡುಕಿ ಬಂದಾನಯ್ಯ. ನಾ ಹುಡುಕಿ ಹಾಡ್ಬೇಕು, ಪಾಡಲಿ ಪಾಡಲಿ ಗಟ್ಟಿಗ. ಯಾರು? ಆಮೇನ್. ನನ್ನ ಯೇಸು, ನನ್ನ ನನ್ನ ಯೇಸು, ನನ್ನ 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 ಯೇಸು, ನನ್ನ. ತಾಯಿ ನಿನ್ನ ಮರೆತರು, ತಾಯಿ ನಿನ್ನ ಮರೆತರು, ತಂದೆ ನಿನ್ನ ತೊರೆದರು, ಯೇಸು ನಿನ್ನ ತೊರೆಯೋದಿಲ್ಲ. ಸ್ನೇಹಿತರು ಮರೆತರು, ಸಂಬಂಧವ, ಯೇಸು ನಿನ್ನ ಕೈ ಬಿಡಲಾರ. ತಾಯಿ ನಿನ್ನ ಮರೆತರು, ತಂದೆ ನಿನ್ನ ತೊರೆದರು, ಯೇಸು ನಿನ್ನ ತೊರೆಯೋದಿಲ್ಲ. ಸ್ನೇಹಿತರು ಮರೆತರು, ಸಂಬಂಧವ ಮುರಿದರು, ಯೇಸು ನಿನ್ನ ನಿನ್ನ ಹೆಸರಿಡಿದು ಕರೆದಾತನು ನಿನ್ನ ಕೈ ಹಿಡಿದು ನಡೆಸುವನು.
ಕೈ ಬಿಡಲಾರ.
ನಿನ್ನ ಹೆಸರಿಡಿದು ಕರೆದಾತನು ನಿನ್ನ ಕೈ ಹಿಡಿದು ನಡೆಸುವನು. ಯಾರೋ? ನನ್ನ ಆಮೆನ್, ಆಮೆನ್. ಗಟ್ಟಿಗ. ನನ್ನ ನನ್ನ ಯೇಸು, ನನ್ನ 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 ಯೇಸು, ನನ್ನ ಯೇಸು. ಹಲ್ಲೆಲೂಯಾ.